ನಮಸ್ಕಾರ ಸ್ನೇಹಿತರೆ, ಯಾರಾದರೂ ಪುರುಷರು ಅಡುಗೆ ಮಾಡ್ತಿದ್ರೆ ಮಾತಿಗೆ ಹೇಳ್ತಾರೆ, ನೀನೇನು ನಳಮಹಾರಾಜನಾಗಿದ್ದೀಯಾ ಅಂತ. ಅಷ್ಟಕ್ಕೂ ಈ nalamaharaja ಯಾರು? ನಳಮಹಾರಾಜನ ಹಿಂದಿನ ಕಥೆಯೇನು? ನಂಬಿಕೆ, ತ್ಯಾಗ ಹಾಗೂ ಪರೀಕ್ಷೆಗೆ ಧೈರ್ಯಕ್ಕೆ ನಳಮಹಾರಾಜನ ಕಥೆ ತುಂಬ ಮುಖ್ಯವಾಗುತ್ತೆ. ಈ ಒಂದು ಕಥೆಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಬಹುಕಾಲದ ಹಿಂದೆ ಪೌರಾಣಿಕ ಭಾರತ ಖಂಡದ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ರಾಜ್ಯವಿತ್ತು. ಆ ರಾಜ್ಯವೇ ನಿಷಧ ರಾಜ್ಯ. ಈ ನಿಷಧ ರಾಜ್ಯವನ್ನು ಆಳ್ತಿದ್ದವರು ನಳ ಮಹಾರಾಜ. ಅವರು ಕೇವಲ ರಾಜರಾಗಿರಲಿಲ್ಲ, ಧರ್ಮನಿಷ್ಠರು, ಆನಂದವನ್ನು ನೀಡುವ ರಾಜನಾಗಿ ಕರೆಸಿಕೊಂಡ ರಾಜನಾಗಿದ್ದ. ಅವರು ಯುದ್ಧ ಕಲೆಗಳನ್ನು ಹೊಂದಿದಂತಹ ಪ್ರಾವೀಣ್ಯತೆಯನ್ನು ಪಡೆದುಕೊಂಡಿದ್ರು. ಹೃದಯವು ಕರುಣೆ ತುಂಬಿತ್ತು. ಅವರದೇ ಆದ ಮಾಯಾಜಾಲವೇನೆಂದರೆ ಖಾದ್ಯ ತಯಾರಿಕೆಯಲ್ಲಿ ದೇವತೆಗಳನ್ನು ಮೀರುವಷ್ಟು ಪ್ರತಿಭೆಯನ್ನು ಅಡುಗೆ ಮಾಡುವಂತಹ ತಜ್ಞ ಈ ನಳ ಮಹಾರಾಜ ಆಗಿದ್ದ. ದೇವತೆಗಳು ನಳನ ಧರ್ಮನಿಷ್ಠೆ, ಶೌರ್ಯ ಮತ್ತು ಶ್ರದ್ಧೆ ನೋಡಿ ಮಾರು ಹೋಗ್ತಿದ್ರು. ಒಂದು ಕಡೆ ನಳ ಮಹಾರಾಜ ಮಾಡಿದ ಅಡುಗೆ ಕೂಡ ನೋಡಿ ಮಾರು ಹೋಗುವಂತಹ ಅಡುಗೆ ನಳಮಹಾರಾಜನ ಕೈಯಿಂದ ಆಗ್ತಿತ್ತು. ನಳಮಹಾರಾಜನ ಪ್ರಜ್ಞೆ, ನೀತಿಯು ಮತ್ತು ಅತ್ಯುತ್ತಮವಾದ ಅಡಿಗೆ ಪ್ರತಿಭೆ ದೇವತೆಗಳನ್ನು ಆಕರ್ಷಣೆ ಮಾಡಿತ್ತು. ನಳನು ಶ್ರೇಷ್ಠ ರಸೋಯೋಗಿ ಪ್ರಸಿದ್ಧಿಯನ್ನು ಪಡೆದಿದ್ದಂತಹ ಅಡುಗೆ ಮಾಡುವಂತಹ ಅಡುಗೆಗಾರನು ಕೂಡ ನಳ ಆಗಿದ್ರು. ಅವನ ಬಾಳು ಚುಟುಕು ಹೊಳೆಯುತ್ತಿದ್ದಾಗಲೇ ಪ್ರವೇಶವಾಗಿತ್ತು ದಮಯಂತಿಯ ವಿದ್ಯೆಯುಳ್ಳ ಸೌಂದರ್ಯವತಿಯಾದ ರಾಜಕುಮಾರಿಯ ಆಗಮನ. ಸ್ನೇಹಿತರೆ, ಇತ್ತ ದಮಯಂತಿ ವಿದರ್ಭ ರಾಜನ ಭೀಮನ ಪುತ್ರಿ ಆಗಿದ್ಲು. ಅವಳು ನಳನ ಬಗ್ಗೆ ಕೇಳಿದಾಗ ಅವನನ್ನ ಪ್ರೀತಿಸಬೇಕು ಅಂತ ಅನ್ಕೊಂಡ್ಳು. ಇದೇ ಪ್ರೀತಿ ಒಂದು ದಿನ ನಳನಿಗೂ ತಟ್ಟಿತು. ಒಂದು ದಿನ ನಳನು ಓಡಾಡುತ್ತಾ ಒಂದು ಹಂಸ, ಅಂದರೆ ಸ್ವರ್ಣ ಹಂಸವನ್ನ ಹಿಡಿತಾನೆ. ಈ ಹಂಸ ಸಾಧಾರಣ ಹಂಸ ಆಗಿರೋದಿಲ್ಲ, ಇದು ಮಾತಾಡುವಂತಹ ಹಂಸವೂ ಆಗಿತ್ತು. ದಮಯಂತಿಯು ನಿನ್ನ ಬಗ್ಗೆ ಕೇಳಿದಾಗ ನಿನ್ನನ್ನು ಪ್ರೀತಿಸ್ತಿದ್ದಾಳೆ, ನೀನು ಇಚ್ಛಿಸಿದರೆ ನಾನು ಸಂದೇಶವನ್ನ ಕರೆದೊಯ್ತೇನೆ ಅಂತ ಆ ಹಂಸ ನಳನಿಗೆ ಹೇಳಿದಾಗ ನಳನು ಸಂತೋಷದಿಂದ ಅದಕ್ಕೆ ಒಪ್ಪಿದ. ಹಂಸ ದಮಯಂತಿಯ ಅರಮನೆಗೆ ಹಾರಿತು. ನಳನು ಮಾತನ್ನ ದಮಯಂತಿಗೆ ತಿಳಿಸಿತು. ದಮಯಂತಿ ನಿಶ್ಚಯ ಮಾಡ್ತಾಳೆ, ನಾನೇ ನಳನನ್ನ ವರಿಸ್ಬೇಕು, ನಳನನ್ನ ಮದುವೆಯಾಗಬೇಕು ಅಂತ ಅಂದ್ಕೊಳ್ತಾಳೆ. ಇತ್ತ ನಳಮಹಾರಾಜ ಹಾಗೂ ದಮಯಂತಿ ತಾವು ಒಂದಾಗಬೇಕಾದ್ರೆ ಇಲ್ಲಿ ದೇವತೆಗಳು ಇವರ ಮಧ್ಯೆ ಬರ್ತಾರೆ. ಇಂದ್ರ, ಅಗ್ನಿ, ಯಮ, ವರುಣ ಎಲ್ಲರೂ ಆಕೆಗೆ ಇಷ್ಟವಾಗ್ತಾರೆ.
ಎಲ್ಲ ದೇವತೆಗಳು ನಳನ ಹತ್ರ ಹೋಗಿ ಹೇಳ್ತಾರೆ, ನಮಗೆ ಎಲ್ಲ ದಮಯಂತಿ ಇಷ್ಟವಾಗಿದ್ದಾಳೆ, ನಾವು ಅವಳನ್ನು ಒರೆಸ್ಕೊಳ್ಬೇಕು, ನೀನು ಹೋಗಿ ಈ ಮಾತನ್ನ ದಮಯಂತಿಗೆ ಹೇಳು ಅಂತ ನಳನಿಗೆ ಹೇಳಿದಾಗ ನಳನು ಹೋಗಿ ತಿಳಿಸ್ತಾನೆ. ಆದರೆ ದಮಯಂತಿ ಕೇವಲ ನಳನನ್ನ ತಾನು ಧರ್ಮಬದ್ಧವಾಗಿ ಮದುವೆ ಆಗಬೇಕು ಅಂತ ತಿಳಿಸ್ತಾಳೆ. ಸ್ವಯಂವರವನ್ನ ಆಯೋಜನೆ ಮಾಡ್ತಾರೆ. ಇತ್ತ ವಿದರ್ಭದ ರಾಜ ಸ್ವಯಂವರನ್ನ ಆಯೋಜನೆ ಮಾಡಿದಾಗ ಸ್ವಯಂವರದ ದಿನ ನಾನಾ ದೇವತೆಗಳು ರಾಜರುಗಳು ನಳನ ರೂಪದಲ್ಲಿ ಬಂದು ಅಲ್ಲಿ ನಿಲ್ತಾರೆ. ಅಂದರೆ ನಳನ ವೇಷದಲ್ಲಿ ಬಂದು ನಿಂತಾಗ ಆಕೆ ನಂಬಿಕೆ ಒಂದೇ ಆಗಿತ್ತು, ನಿಜವಾದ ನಳನನ್ನ ಗುರುತಿಸಿ ಅವನಿಗೆ ವರಮಾಲೆ ಹಾಕುವುದು. ಇದೊಂದು ದೇವತೆಗಳಿಗೂ ಮೀರಿದ ನಿಜವಾದ ಪ್ರೇಮದ ವಿಜಯವಾಗಿತ್ತು ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಎಲ್ಲ ಕಾರಣಗಳಿದ್ರೂ ಕೂಡ ದಮಯಂತಿ ಸ್ವಯಂವರದಲ್ಲಿ ನಳನನ್ನ ಗುರುತಿಸಿ ನಳನನ್ನ ಆಯ್ಕೆ ಮಾಡ್ಕೊಳ್ತಾಳೆ, ನಳನನ್ನ ಆರಿಸ್ಕೊಳ್ತಾಳೆ. ಇದರಿಂದ ಕೋಪಗೊಂಡ ಕಲಿ ದೇವತೆ ನಳನನ್ನ ಶಾಪ ಕೊಡುವ ಯೋಜನೆಯನ್ನ ಮಾಡ್ತಾನೆ. ನಳನು ತನ್ನ ಸಹೋದರ ಪುಷ್ಕರನ ಜೊತೆ ಜೂಜಾಟವನ್ನ ಆಡೋ ತಯಾರಿಯನ್ನ ಮಾಡ್ತಾನೆ. ಕಲಿಯ ಪ್ರಭಾವದಿಂದ ನಳನು ಎಲ್ಲ ಸಂಪತ್ತು ಮತ್ತು ರಾಜ್ಯವನ್ನ ಕಳೆದುಕೊಂಡ್ಬಿಡ್ತಾನೆ. ರಾಜ್ಯವಿಲ್ಲದವನಾಗಿ ದಮಯಂತಿಯ ಜೊತೆಗೆ ಅರಣ್ಯವನ್ನ ಪ್ರವೇಶಿಸಬೇಕು ಅಂತ ನಿರ್ಧಾರವನ್ನ ಮಾಡ್ತಾನೆ. ಇತ್ತ ಶನಿದೇವನ ಕರುಣೆಯು ಕೂಡ ನಳನ ಮೇಲೆ ಆಗಿತ್ತು. ಈ ಒಂದು ಪ್ರಭಾವದಿಂದ ಬಡತನ, ಹಸಿವು ಎಲ್ಲವೂ ಕೂಡ ನಳನ ಜೀವನದಲ್ಲಿ ದಮಯಂತಿಯ ಜೊತೆಗೆ ಬಂತು. ಯಾವ ರೀತಿ ನಳನ ಪರಿಸ್ಥಿತಿ ಆಯಿತು ಅಂದರೆ, ಒಂದು ಸಮಯದಲ್ಲಿ ಅವನು ತಾನು ಹಾಕಿಕೊಂಡ ಬಟ್ಟೆ ಇಲ್ಲದಿದ್ದಾಗ ದಮಯಂತಿಯ ಸೀರೆಯನ್ನು ಹರಿದು ಮೈಯನ್ನ ಮುಚ್ಚಿಕೊಳ್ಳುವಂತಹ ಪರಿಸ್ಥಿತಿ ಈ ನಳನಿಗೆ ಬಂತು. ಒಂದು ಕಡೆ ಸಂಕಟ, ನಿರಾಶೆ, ದಾರಿದ್ರ್ಯ ಎಲ್ಲವೂ ಕೂಡ ನಳನಿಗೆ ಎದುರಾಯಿತು. ಆದರೆ ನಳನು ಧೈರ್ಯವನ್ನ ಕಳೆದುಕೊಳ್ಳಿಲ್ಲ. ಅವನು ತನ್ನ ಹೆಸರನ್ನು ಬದಲಿಸಿ ರಾಜರ ಸೇವೆಗೆ ನಾನು ಹೋಗಬೇಕು. ಒಂದು ಕಲೆ ಅವನನ್ನ ಯಾವತ್ತೂ ಬಿಡಲಿಲ್ಲ. ಅಡುಗೆ ಮಾಡುವಂತಹ ಕಲೆ ಅವನನ್ನ ಯಾವತ್ತೂ ಕೈ ಬಿಡಲಿಲ್ಲ. ಆ ಒಂದು ಕಲೆಯನ್ನು ಇಟ್ಕೊಂಡು ನಾನು ಬೇರೆ ರಾಜರ ಸೇವೆಯಲ್ಲಿ ಹೋಗಿ ಕೆಲಸವನ್ನು ಮಾಡಿ ಆಹಾರವನ್ನು ತಯಾರಿಸೋ, ಉಣಬಡಿಸುವ ಒಬ್ಬ ಅಡುಗೆಗಾರನಾಗಿ ಕೆಲಸ ಮಾಡಬೇಕು ಅಂತ ನಡುಮಧ್ಯ ಕಾಡಿನಲ್ಲಿ ದಮಯಂತಿಯನ್ನ ಬಿಟ್ಟು ಹೋಗ್ತಾನೆ. ಒಂದು ನಂಬಿಕೆ ನಳನಿಗೆ ಇತ್ತು, ದಮಯಂತಿ ತನ್ನ ತಂದೆ ಹತ್ರ ಹೋಗಿ ಸುಖವಾಗಿ ಇರ್ತಾಳೆ, ಆದರೆ ನನ್ನ ಜೊತೆ ದಾರಿದ್ರ್ಯವನ್ನ ಅನುಭವಿಸೋದು ಬೇಡ ಅಂತ ನಿರ್ಧಾರ ಮಾಡಿ ನಳ ದಮಯಂತಿಯನ್ನ ಕಾಡಿನಲ್ಲೇ ಬಿಟ್ಟು ಹೋಗ್ತಾನೆ. ಇತ್ತ ದಮಯಂತಿಯು ಕೂಡ ನಳನನ್ನ ಹುಡುಕಲು ಪ್ರಜ್ಞೆಯಿಂದ ರಾಜ್ಯದ ರಾಜಮಹಿಳೆಯ ಕೆಲಸಕ್ಕೆ ಸೇರಿಕೊಳ್ತಾಳೆ. ಇತ್ತ ನಳನು ಬಾಹುಕ ಎಂಬ ಹೆಸರಿನಿಂದ ವಿದ್ವಾನ್ ರಾಜ ರಿತುಪರ್ಣನ ಅರಮನೆಗೆ ಹೋಗಿ ಅಡುಗೆ ಮಾಡುವ ಕೆಲಸದಲ್ಲಿ ಆಗ್ಲೇ ಸೇರಿರ್ತಾನೆ. ಅವನ ಅಡುಗೆಗೊಂದು ಮೋಡಿ, ಆ ದಿನದ ಅಡುಗೆ ಎಲ್ಲವೂ ನೋಡಿ ರಾಜ ರಿತುಪರ್ಣನಿಗೆ ಒಂದು ಕಡೆ ಸಂಶಯ ಬಂದಿತ್ತು. ಇವನ ಕೈಯಲ್ಲಿ ಏನೋ ಚಮತ್ಕಾರವಿದೆ, ಇವನು ಬಾಹುಕ ಅಲ್ಲ, ಇವನ ದೈವತ್ವವೇ ಬೇರೆ ಅಂತ ಒಂದು ಕಡೆ ಸಂಶಯ ಬಂದರೂ ಕೂಡ ಆ ರಿತುಪರ್ಣ ರಾಜ ಗುರುತಿಸೋಕೆ ಸಾಧ್ಯವಾಗೋದಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ದಮಯಂತಿ ಈ ರಿತುಪರ್ಣನ ರಾಜನ ಅರಮನೆಗೆ ಬಂದಿರ್ತಾಳೆ. ಯಾವುದೋ ಒಂದು ರಾಜಮಹಿಳೆಯನ್ನ ಕರೆದುಕೊಂಡು ಬಂದಾಗ ಅಲ್ಲಿ ಬಾಹುಕನನ್ನ, ಅಂದರೆ ನಳಮಹಾರಾಜ ತನ್ನ ಹೆಸರನ್ನ ಬದಲಿಸಿ ಅಡುಗೆಗಾರನಾಗಿ ಸೇರಿಕೊಂಡಿರುವಂತಹ ವ್ಯಕ್ತಿಯನ್ನ ನೋಡ್ತಾಳೆ. ನೋಟ, ಭಾವನೆ ಅವಳನ್ನ ನಳನನ್ನಾಗಿ ಗುರುತಿಸಿತು. ಹಾಗೂ ಇವನೇ ನನ್ನ ನಳ ಅಂತ ದಮಯಂತಿಗೆ ತಿಳಿಯುತ್ತಾ ಬಂತು. ಕೊನೆಗೆ ನಳನು ದಮಯಂತಿಯನ್ನ ನೋಡಿ ನಿಜ ಸ್ವರೂಪವನ್ನ ಬಹಿರಂಗಪಡಿಸ್ತಾನೆ. ದಮಯಂತಿ ಆನಂದ ಭರಿತಳಾಗ್ತಾಳೆ. ಆತನೊಂದಿಗೆ ಮೊದಲಿನಂತೆ ಸ್ತುತಿಯನ್ನೇ ಪುನರಿಸ್ತಾಳೆ. ಇತ್ತ ನಳನು ದಮಯಂತಿಯ ಜೊತೆಗೆ ಇದ್ದು ಪುಷ್ಕರನು ಜೊತೆ ಮತ್ತೆ ಜೂಜಿನಲ್ಲಿ ಸೋಲಿಸಿ ರಾಜ್ಯವನ್ನ ಮತ್ತೆ ಪಡಿತಾನೆ, ಮತ್ತೆ ರಾಜನಾಗ್ತಾನೆ. ದಮಯಂತಿಯನ್ನ ಪತ್ನಿಯಾಗಿ ಪುನಃ ಅರಮನೆಗೆ ಕರೆದುಕೊಂಡು ಹೋಗ್ತಾನೆ. ಮತ್ತೆ ಮೊದಲಿನಂತೆ ಎಲ್ಲವೂ ಪಡೆದು ನಳಮಹಾರಾಜ ಹಾಗೂ ದಮಯಂತಿ ಸುಂದರವಾಗಿ ಇರ್ತಾರೆ. ಸ್ನೇಹಿತರೆ, ನಾವು ನಳಮಹಾರಾಜನಂತ ಅಂದರೆ ಕೇವಲ ಅಡುಗೆ ಮಾಡುವಂತಹ ವ್ಯಕ್ತಿ ಅಂತ ಅಷ್ಟೇ ಅಂದ್ಕೊಂಡಿದ್ದೀವಿ. ಆದರೆ ನಳಮಹಾರಾಜನ ಹಿಂದೆ ಇರುವಂತಹ ಈ ಒಂದು ಕಥೆ ಕೇಳಿದಾಗ ಜೀವನದಲ್ಲಿ ಒಮ್ಮೆ ಎಲ್ಲವನ್ನ ಕಳೆದುಕೊಂಡರೂ ಕೂಡ ನಂಬಿಕೆಯಿಂದ ಬದುಕನ್ನು ಕಟ್ಕೊಳ್ಳೋದು ಮುಖ್ಯವಾಗುತ್ತೆ. ಹಾಗೂ ನಳಮಹಾರಾಜನ ಜೀವಂತ ಉದಾಹರಣೆ ಕೂಡ ಎಷ್ಟೋ ನಮ್ಮ ಜೀವನಕ್ಕೆ ಪ್ರೇರಣೆ ಆಗುತ್ತೆ. ನೋಡಿ, ಜೂಜಿನಲ್ಲಿ ಸೋತು ಎಲ್ಲ ರಾಜ್ಯವನ್ನು ಕಳ್ಕೊಳ್ತಾನೆ. ತನ್ನ ಕಷ್ಟಗಳನ್ನು ಎಲ್ಲ ಸ್ವೀಕರಿಸಿ ನಗು ನಗುತ್ತಾ ಜೀವನದಲ್ಲಿ ಸಂಕಷ್ಟಗಳನ್ನು ಎದುರಿಸ್ತಾನೆ. ಅವನನ್ನು ಬಿಟ್ಟಿಲ್ಲದೆ ಇರೋದು ಪ್ರೇಮ ಹಾಗೂ ಅವನ ಧರ್ಮ ಮತ್ತು ಅವನ ಆತ್ಮವಿಶ್ವಾಸ ಎಂದೂ ಕೈಬಿಡಲಿಲ್ಲ. ಹಾಗೂ ದಮಯಂತಿಯ ನಿಷ್ಠೆ, ಪ್ರೀತಿ ಹಾಗೂ ಧೈರ್ಯವೂ ಕೂಡ ಅವಳನ್ನು ಪುನಃ ನಳನತ್ತ ಕರೆದೊಯ್ತು. ನಳನು ಮತ್ತೆ ರಾಜನಾಗ್ತಾನೆ, ಮತ್ತೆ ಎಲ್ಲವನ್ನ ಗಳಿಸ್ತಾನೆ ಅಂತ ಕೇಳಿದಾಗ ಅವನ ಪ್ರೇಮದ ಮೇಲೆ ಸಾರ್ಥಕ ಮೂಡೋದು ಮಾತ್ರ ಖಂಡಿತವಾಗ್ಲೂ ಸತ್ಯ. ನಾವು ಮಾತಿಗೆ ಹೇಳ್ತಿರ್ತೀವಿ ನಳಮಹಾರಾಜನ ತರಹ ಅಡುಗೆ ಮಾಡೋದು ಕಷ್ಟ ಅಂತ. ಆದರೆ ನಳಮಹಾರಾಜನ ತರಹ ಪ್ರೇಮವನ್ನು ಸಾರ್ಥಕದಲ್ಲಿ ಒಯ್ಯೋದು ಕೂಡ ಅಷ್ಟೇ ಕಷ್ಟವಾಗುತ್ತೆ ಸ್ನೇಹಿತರೆ. ಇದು ನಳ ದಮಯಂತಿಯ ಕಥೆ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದಗಳು.